ಭಾರತದ ಪ್ರಮುಖ ಮ್ಯೂಚುವಲ್ ಫಂಡ್ ಸಂಸ್ಥೆಗಳಲ್ಲಿ ಒಂದಾದ ಮ್ಯೂಚುವಲ್ ಫಂಡ್ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ದೇಶದ ಜನರಿಗೆ ಒಂದು ಭರ್ಜರಿ ಉಡುಗೊರೆಯನ್ನು ನೀಡಿದೆ. HDFC mutual ಫಂಡ್ನ ಇನ್ವೆಸ್ಟ್ಮೆಂಟ್ ಮ್ಯಾನೇಜರ್ ಆಗಿರುವಂಥ HDFC asset management company limited ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಬರ್ನಿ ಸೆ ಆಜಾದಿ ಅಭಿಯಾನದ 5ನೇ ಆವೃತ್ತಿಯನ್ನು ಪ್ರಾರಂಭಿಸಿದೆ. ಈ ಉಪಕ್ರಮವು ಮಹಿಳೆಯರು ಸಾಂಪ್ರದಾಯಿಕ ಉಳಿತಾಯ ವಿಧಾನಗಳನ್ನು ಮೀರಿ ಹೂಡಿಕೆ ಮೂಲಕ ಆರ್ಥಿಕ ಸ್ವಾತಂತ್ರ್ಯವನ್ನು ಸಾಧಿಸಲು ಪ್ರೇರೇಪಿಸುತ್ತದೆ. ಹಾಗಿದ್ರೆ ಈ ವರ್ಷದ ಪ್ರಕಾರ ಚಿತ್ರ ಸಪ್ನೆ ಕರೋ ಆಜಾದ್ ಕುಟುಂಬದ ಅಗತ್ಯಗಳನ್ನು ಪೂರೈಸಲು ತನ್ನ ತಾಯಿಯ ಡಬ್ಬವೊಂದರಲ್ಲಿ ಹಣ ಬಚ್ಚಿಡುವುದನ್ನು ನೋಡುವ ಯುವತಿಯೊಬ್ಬಳ ಸ್ಫೂರ್ತಿದಾಯಕ ಕಥೆ ಇದು. ತಾಯಿಯ ಕಠಿಣ ಪರಿಶ್ರಮ ಮತ್ತು ತ್ಯಾಗದಿಂದ ಪ್ರೇರಿತಳಾಗಿ ಅವಳು ಹೊಸ ಮಾರ್ಗವನ್ನು ಅನುಸರಿಸಿಕೊಳ್ತಾಳೆ. ಆ ಯುವತಿ SIP ಅಂದರೆ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಮೂಲಕ ಹೂಡಿಕೆ ಮಾಡ್ತಾಳೆ. ಇದರಿಂದ ಬರುವ ರಿಟರ್ನ್ಸ್ ಅನ್ನು ಬಳಸಿ ತನ್ನ ತಾಯಿಯ ಅಂಗಡಿ ತೆರೆಯುವ ಕನಸನ್ನು ನನಸಾಗಿಸ್ತಾಳೆ. ನಿಜವಾದ ಸ್ವಾತಂತ್ರ್ಯವು ಕೇವಲ ಹಣವನ್ನು ಉಳಿಸುವುದರಿಂದಲ್ಲ, ಬದಲಾಗಿ ಸ್ಟ್ರಾಟಜಿಕ್ ಇನ್ವೆಸ್ಟ್ಮೆಂಟ್ ಮೂಲಕ ಕನಸುಗಳನ್ನು ಸಹಕಾರಗೊಳಿಸುವುದರಿಂದ ಸಿಗುತ್ತದೆ ಎಂಬುದನ್ನು ಈ ಕತೆ ಒತ್ತಿ ಹೇಳುತ್ತದೆ. ಹಾಗಾಗಿ ಈ ಒಂದು ಅಭಿಯಾನದ ಉದ್ಘಾಟನೆಯ ಸಂದರ್ಭದಲ್ಲಿ ಮಾತನಾಡಿದ HDFC asset management ಕಂಪನಿಯ MD ಮತ್ತು CEO Navneet Munot, ಕಳೆದ 4 ವರ್ಷಗಳಲ್ಲಿ ಬರ್ನಿ ಸೆ ಆಜಾದಿ ಅಭಿಯಾನವು ಸಂಪತ್ತು ಸೃಷ್ಟಿಯನ್ನು ಸೀಮಿತಗೊಳಿಸುವ ಸಾಂಪ್ರದಾಯಿಕವಾದವಾದ ಸೇವಿಂಗ್ಸ್ ಅಭ್ಯಾಸಗಳಿಂದ ಮುಕ್ತಗೊಳಿಸುವ ಒಂದು ಸಾಮಾಜಿಕ ಚಳುವಳಿಯಾಗಿ ವಿಕಸಿತಗೊಂಡಿದೆ. ಇನ್ನು ಆಜಾದಿ ಕಾ ಅಮೃತ್ ಮಹೋತ್ಸವದ ವರ್ಷದಲ್ಲಿ ಪ್ರಾರಂಭಿಸಲಾದ ಈ ಅಭಿಯಾನದಲ್ಲಿ ನಾವು ಬರ್ನಿ ಅಂದರೆ ಡಬ್ಬ ಅನ್ನ ಬದಲಾವಣೆಯ ಒಂದು ಪ್ರಬಲ ಸಂಕೇತವಾಗಿ ಮರು ವ್ಯಾಖ್ಯಾನಿಸಿದ್ದೇವೆ. ಭಾರತದಾದ್ಯಂತ ಮಹಿಳೆಯರು ಮಾಹಿತಿಯುಕ್ತ ದೀರ್ಘಾವಧಿಯ ಹೂಡಿಕೆ ಮೂಲಕ ಆರ್ಥಿಕ ಸ್ವಾತಂತ್ರ್ಯವನ್ನು ಸಾಧಿಸಲು ಪ್ರೇರೇಪಿಸುತ್ತದೆ ಅಂತ ಅವರು ಹೇಳಿದ್ದಾರೆ. ಇನ್ನು ನಿಮ್ಮ ಹಣವು ನಿಮ್ಮಂತೆಯೇ ಶ್ರಮಿಸಿದಾಗ ನಿಜವಾದ ಆರ್ಥಿಕ ಸ್ವಾತಂತ್ರ್ಯವನ್ನು ಸಾಧಿಸಲಾಗುತ್ತದೆ ಅಂತ ಹೇಳಬೇಕಾಗಿಲ್ಲ. 79ನೇ ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದಲ್ಲಿ ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿನ ಮಹಿಳೆಯರಿಗೆ ಹೂಡಿಕೆ ಮಹತ್ವವನ್ನು ಸಾರಲು HDFC mutual fund ದೇಶದಾದ್ಯಂತ 79 ಸ್ಥಳಗಳಲ್ಲಿ ಬೀದಿ ನಾಟಕಗಳನ್ನು ಆಯೋಜಿಸಿದೆ. ಬರ್ನಿ ಸೆ ಆಜಾದಿಯ ಆ ವೇಗವನ್ನು ಮುಂದುವರಿಸುತ್ತಾ HDFC mutual fund ಪ್ರತಿಯೊಬ್ಬ ಮಹಿಳೆಯ ಕಲಿಯಬಹುದಾದ ಮತ್ತು ಬೆಳೆಯಬಹುದಾದ ಮತ್ತು ಸಮೃದ್ಧಿಯಾಗಬಹುದಾದ ಹೂಡಿಕೆಯ ಭೂದೃಶ್ಯದ ಬಗ್ಗೆ ಜಾಗೃತಿಯನ್ನು ಮೂಡಿಸಲು ಸಮರ್ಪಿತವಾಗಿದೆ.